ವಿಜಯಪುರ ಧ್ವಜಾರೋಹಣದ ವೇಳೆ ವ್ಯಕ್ತಿಯೋರ್ವ ಗಾಳಿಯಲ್ಲಿ ಗುಂಡು ಹಾರಿಸಿರುವ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದಲ್ಲಿ ನಡೆದಿದೆ. ಮಲ್ಲು ಗಿನ್ನಿ ಗುಂಡು ಹಾರಿಸಿದ ವ್ಯಕ್ತಿ. ಇನ್ನು ಧ್ವಜಾರೋಹಣ ವೇಳೆ ಗ್ರಾಮ ಪಂಚಾಯಿತಿ ಎದುರು ಗಾಳಿಯಲ್ಲಿ ಮಲ್ಲು ಗುಂಡು ಹಾರಿಸಿದ್ದಾನೆ. ಈ ವೇಳೆ ಗಾಳಿಯಲ್ಲಿ ಹಾರಿಸಿದ ಒಂದು ಗುಂಡು ಅಧ್ಯಕ್ಷೆ ಸೋಮವ್ವನ ತೊಡೆಗೆ ಬಡೆದು ಗಾಯಗೊಂಡಿದ್ದಾರೆ.
ಇಲ್ಲಿ ನಮ್ಮ ತಾಯಾರು ಚೇರ್ಮನ್ ರೀ.
ಇದು ಮಿಸ್ಫೈರ್ ಆಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ತಗುಲಿದೆ ಎನ್ನಲಾಗಿದೆ.
ನಿನ್ನೆ ಧ್ವಜಾರೋಹಣ ಮಾಡಿ ಹಾರಿಸುವಾಗ ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ ಆಕಸ್ಮಿಕವಾಗಿ ಕೆಳಗೆ ನಿಂತ್ಕೊಳ್ಳುವಾಗ ಅಡ್ಡ ಸ್ವಲ್ಪ ಫೈರಿಂಗ್
ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಎಷ್ಟು ಬುಲೆಟ್ ಫೈರ್ ಆಗಿತ್ತು ಸರ್?
ಒಂದೇ.
ಒಂದೇ ಅದು, ಒಂದೇ ಮಾಡಿದ್ರುವಾಗ ಆಗ್ಯದ.
ಹಾಂ ಹಾಂ.
ಅವ್ರು ಪ್ರತಿ ವರ್ಷ ಮಾಡ್ತಿದ್ರು ಏನು?
ಪ್ರತಿ ವರ್ಷ ಧ್ವಜಾರೋಹಣ ಮಾಡುವಾಗ ವಾಲಿಕಾರ ಅಂತೇಳಿ ಮಾಡ್ತಾರೆ.
ಹ್ಞೂ.
ಅದು ಅದೇ ಥರ ಮಾಡುವಾಗ ಸ್ವಲ್ಪ ಏನೋ ಅಕಸ್ಮಾತ್
ನಿಮ್ಮ ತಾಯಿಯವರು ಎಷ್ಟು ವರ್ಷ ಆಯಿತು ಅಲ್ಲಿ ಹೆಚ್ಚು ಇದಾಗಿ?
ಈಗ ಒಂದು 6 ತಿಂಗಳು ಚೇರ್ಮನ್ ಆಗಿ.
ಹ್ಞೂ. ಆ ಕಾರ್ಯಕ್ರಮದಾಗೆ ಮಕ್ಕಳು ಎಲ್ಲರೂ ಇದ್ದರು ಹೆಂಗೆ?
ಸ್ಕೂಲ್ ಹುಡುಗರು ಇರ್ತಾರೆ.
ಹ್ಞೂ. ಅದಾದಮೇಲೆ ಇಲ್ಲಿಗೆ ದಾಖಲೆ ಮಾಡಿದ್ರು ಅವರು.
ಹಾಂ.
ಏನೇನಾಗಿದೆ ಕಾಲಿಗೆ?
ಖಾಲಿ ಒಂದು ಸ್ವಲ್ಪ ಅಲ್ಲಿ ಮೊಳಕಾಲು ತಾವು ಸ್ವಲ್ಪ ಸ್ವಲ್ಪ ಚರ್ಚಿದೆ.
ಆಪ್ರೇಷನ್ ಅದು ಏನಾದರೂ?
ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಾರೆ ರೀ, ಎಲ್ಲ ಆರಾಮ ಅದಾರೆ, ಮಾತಾಡೋದು.
ಏನು ಕಂಪ್ಲೇಂಟ್ ಅದೇನು ಮಾಡಿಲ್ಲ?
ಇಲ್ಲ ಇಲ್ಲ.
ಏನು ಇದಕ್ಕಿಂತ ಮುಂಚೆ ಏನಾದ್ರು ಜಗಳ ಏನಾರು ಆಯಿತಾ ಅವ್ರ ಜೊತೆ?
ಹಾಂ.
ಜಗಳದು ಏನಾದರೂ?
ಏ, ಏನೂ ಇಲ್ಲ.
ಹ್ಞೂ ಹ್ಞೂ.
ಇಲ್ಲ, ಏನು ಉದ್ದೇಶ ಹೊಡ್ಯಾಕ ರೀ?
ಅಲ್ರಿ, ಅಕಸ್ಮಾತ್ ಅದೇ ಐತ್ರಿ.
ಹಾಂ ಹಾಂ.
ಮ್ಯಾಲೆ ಗಾಳಿಯಲ್ಲಿ ಗುಂಡು ಹಾರಿಸುವಾಗ, ಧ್ವಜಾರೋಹಣ ಮಾಡುವಾಗ ಅಕಸ್ಮಾತ್ ಹಂಗೆ.
ಯಾರು ಮಾಡಿದ್ರು?
ಅಲ್ಲೇ ನಮ್ಮ ಊರಲ್ಲಿ ಮಲ್ಲು ಅಂತ.
ಹೆಸರು? ಓಕೆ.
ತಮ್ಮ ಹೆಸರು?
ನಿಮ್ಮ ಹೆಸರು ಹೇಳಿ.
ಶಿವಾನಂದ ಹೊಸಮನಿ.
ನಾವು ಒಂದೇ ತಾಯಿ ಮಕ್ಳು ಇದ್ದಿದ್ದೆ ಒಂದ್ಸರ ಮತ್ತೆ ಮುಂದಿನ ಅವಶ್ಯಕತೆ ಇಲ್ರಿ. ತಾಯಿ ಮಕ್ಳು ಒಂದೇ ಊರಾಗ ಅಷ್ಟು ಜನ್ರು ಎಷ್ಟು ಅದಾರ ಒಂದೇ ತಾಯಿ ಮಕ್ಳು ಇದ್ದೇವ್ರಿ ನಾವು.
ದೊಡ್ಡ ಊರು.
ನಾವು ಒಂದೇ ತಾಯಿ ಮಕ್ಳು ಯಾವ ಥರ ಇದ್ದೇವೆ ಅದೇ ಥರ ಇದ್ದಿದ್ದೇವ್ರಿ. ಯಾವುದು ದುರ್ದೋಷ ಆಗಿಲ್ರಿ.
ಹ್ಞೂ ಹ್ಞೂ. ಅಚಾನಕ್ ಆಗಿದೆ ಅಂತಾರೆ.
ಅಕಸ್ಮಾತ್ ಅದು ಬೀಳಕ್ಕೆ ಹಿಂಗೆ ಸೈಡಿಗೆ ಹೋಗ್ಯದ್ರಿ, ಅದು ನಿಂತೀನಿ ಆ ನಿಂದ್ರು ಮಗ್ಲಾಗ ಹೈದು ಒಂದು ಸ್ವಲ್ಪ ಬರಚ್ ಹೋಗ್ಯದ್ರಿ ಅಟ್ಟೆ, ಮತ್ತೊಂದು ಏನು ಅವಶ್ಯಕತೆ ಇಲ್ರಿ.
ಆಯ್ತು, ರೆಸ್ಟ್ ಮಾಡ್ರಿ.
Kere no kore.